ನಮ್ಮ ಆಸ್ತಿನ ಆಕ್ರಮಿಸ್ಕೊಳ್ತಾರೆ ಅಂತ ಅಂದ್ರೆ, ಆಸ್ತಿನ ಆಕ್ರಮಿಸ್ಕೊಳ್ಳೋರು ನಕಲಿ ದಾಖಲೆಗಳ ಸೃಷ್ಟಿ ಮಾಡಿ ಆಸ್ತಿನ ಆಕ್ರಮಿಸ್ಕೊಂಡ್ರ ಅಥವಾ ಅಲ್ಲಿರೋರಿಗೆ ಬಲವಂತದಿಂದ ಖಾಲಿ ಮಾಡ್ಬಿಟ್ಟು ಆಕ್ರಮಿಸ್ಕೊಂಡ್ರ ಅನ್ನೋದು ಕೌಂಟ್ ಆಯ್ತದೆ. ಇನಿಷಿಯಲ್ ಸ್ಟೇಜ್ ಅಲ್ಲಿ ಯಾರು ಲಿಟಿಗೇಷನ್ ರೇಸ್ ಮಾಡ್ತಾರೆ ಅವ್ರಿಗೆ ತ್ವರಿತವಾದ ನ್ಯಾಯ ಸಿಗ್ತದೆ. ಲೇಟರ್ ಸ್ಟೇಜಸ್ ಅಲ್ಲಿ ಬರೋರಿಗೆ ಕೋರ್ಟ್ ಅಲ್ಲಿ ನಾವು evidence ಮಾಡ್ಕೊಂಡು, ಟ್ರಯಲ್ ನಡೆಸ್ಕೊಂಡು, ಜಡ್ಜ್ಮೆಂಟ್ ಆಗಿ ಅದೇ ಎವಿಕ್ಷನ್ ಮಾಡಿಸ್ಕೊಳ್ಳೋದು ಡಿಲೇ ಪ್ರೊಸೀಜರ್. ಮನೆ ಮಾಲೀಕರು ಸಹಿ ನಕಲು ಮಾಡಿರುವಂಥದ್ದು, ಸರ್ಕಾರಿ ಮೊಹರ್ಗಳನ್ನ ನಕಲು ಮಾಡಿರುವಂಥದ್ದು, ಸರ್ಕಾರಿ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡಿರೋಂಥದ್ದು, ಇದಕ್ಕೆಲ್ಲ ಗ್ರೀವಿಯಸ್ ಅಪರಾಧ ಮೇಡಮ್. 7 to 10 years punishment ಇರೋಂಥದ್ದು. ನಮ್ಮ ಆಸ್ತಿಯನ್ನು ಯಾರಾದರೂ ಆಕ್ರಮಿಸ್ಕೊಂಡ್ರೆ, ನಮ್ಮ ಆಸ್ತಿಯನ್ನು ಬಿಟ್ಟು ಕೊಡದೆ ತೊಂದರೆ ಕೊಡ್ತಿದ್ರೆ ಏನ್ ಮಾಡ್ಬೇಕು ಅನ್ನೋದು ನಿಮ್ಮ ಪ್ರಶ್ನೆ. ಆಮೇಲೆ ಕಾನೂನು ಹೋರಾಟ ಹೆಂಗ್ ಮಾಡ್ಬೇಕಂತ ಕೇಳ್ತಿದ್ದೀರಾ. ನಮ್ಮ ಆಸ್ತಿನ ಆಕ್ರಮಿಸ್ಕೊಳ್ತಾರೆ ಅಂತ ಅಂದ್ರೆ, ನನ್ನ ಯಾವ ಆಸ್ತಿ, ಕೃಷಿ ಭೂಮಿನ, ನಂದು ಮನೆ ಪ್ರಾಪರ್ಟಿನ, ಕಮರ್ಷಿಯಲ್ ಪ್ರಾಪರ್ಟಿನ, ಯಾವ ರೀತಿ ಯಾರು ಯಾವಾಗ ಹೆಂಗ್ ಆಕ್ರಮಿಸ್ಕೊಳ್ತಾರೆ ಅನ್ನೋದು ಗಣನೆಗೆ ಬರ್ತದೆ ಮೇಡಮ್. ಇದರಲ್ಲಿ ಮೊದಲನೇ ವಿಚಾರ, ಆಸ್ತಿನ ಆಕ್ರಮಿಸ್ಕೊಳ್ಳೋರು ನಕಲಿ ದಾಖಲೆಗಳ ಸೃಷ್ಟಿ ಮಾಡಿ ಆಸ್ತಿನ ಆಕ್ರಮಿಸ್ಕೊಂಡ್ರ ಅಥವಾ ಅಲ್ಲಿರೋರಿಗೆ ಬಲವಂತದಿಂದ ಖಾಲಿ ಮಾಡ್ಬಿಟ್ಟು ಆಕ್ರಮಿಸ್ಕೊಂಡ್ರ ಅನ್ನೋದು ಕೌಂಟ್ ಆಯ್ತದೆ. ನನಗೇನಾದ್ರೂ ಇನಿಷಿಯಲ್ ಸ್ಟೇಜ್ ಅಲ್ಲಿ ನನ್ನ ಗಮನಕ್ಕೆ ಬಂತು ಅಂತ ಅಂದ್ರೆ, ನನ್ನ ಆಸ್ತಿನ ಇತ್ತೀಚೆಗೆ ಬಂದು ಸ್ವಾಧೀನಕ್ಕೆ ಪಡೆದವ್ರೆ, ನನ್ನ ಆಸ್ತಿಲಿ ಕಟ್ಟಡ ಕಟ್ತವ್ರೆ, ಮತ್ತೊಂದು ಮಗದೊಂದು ಮಾಡ್ತಾವ್ರೆ ಅಂತ ಅಂದ್ರೆ, ನಾವು ತಕ್ಷಣನೇ ಪೊಲೀಸ್ complaint ಕೊಟ್ಬಿಟ್ಟು ನಾವು ಪೊಲೀಸ್ ಅವ್ರ ಭದ್ರತೆಯಿಂದ ರೀಸನೇಬಲ್ ಫೋರ್ಸ್ ಅಪ್ಲೈ ಮಾಡಿ ಅವ್ರನ್ನ ಎವಿಕ್ಟ್ ಮಾಡಿಸ್ಬೋದು. There is no doubt. ನಮ್ಮ ಪ್ರಾಪರ್ಟಿನ ನಾವು ವಶಕ್ಕೆ ಪಡೆಯೋದಕ್ಕೋಸ್ಕರ ಪೊಲೀಸ್ ಹೆಲ್ಪ್ನ ತಗೊಳ್ಬೋದು. ಅದೇ ಲೇಟರ್ ಸ್ಟೇಜಸ್ ಅಲ್ಲಿ ಗೊತ್ತಾಯ್ತು ಅಂತ ಅಂದ್ರೆ, ಕೆಲವು ದಿನಗಳ ನಂತರ, ತಿಂಗಳುಗಳ ನಂತರ, ವರ್ಷಗಳ ನಂತರ ಏನಾದರೂ ಗೊತ್ತಾಯ್ತು ಅಂತ ಅಂದ್ರೆ, ಆ ಅಕ್ರಮಿಸ್ಕೊಂಡಿರೋ ವ್ಯಕ್ತಿ ಸೆಟಲ್ಡ್ ಪೊಸೆಷನ್ ಅಲ್ಲಿ ಇತ್ತು ಅಂತ ಅಂದ್ರೆ, ನಾವು ಆಗ ನಮಗೆ ಬೇರೆ ಆಪ್ಷನ್ ಇಲ್ಲ, due process of law follow ಮಾಡಲೇಬೇಕು. ನಾವು ನ್ಯಾಯಾಲಯಕ್ಕೆ ದಾವೆ ಸಲ್ಲಿಸಿ ಎವಿಕ್ಷನ್ಗೆ ಅದು ಪ್ರಾಪರ್ ಕೋರ್ಟ್ ಫೀಸ್ನು ಪೇ ಮಾಡಿ, ಆದ ನಂತರ ಮನವರಿಕೆ ಮಾಡಿಕೊಟ್ಟು ನ್ಯಾಯಾಲಯಕ್ಕೆ, ನಾನು ಈ ಸ್ವತ್ತಿನ ಮಾಲೀಕ, ಅವ್ರು ಯಾರೋ XYZ, ಅವ್ರಿಗೂ ಈ ಸ್ವತ್ತಿಗೆ ಸಂಬಂಧ ಇಲ್ಲ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟು, ತದನಂತರ ನ್ಯಾಯಾಲಯದ ಆದೇಶ ಪಡ್ಕೊಂಡೇನೆ ಅವ್ರನ್ನ ನಾವು ಖಾಲಿ ಮಾಡಿಸ್ಬೇಕಂತ ಅಂದ್ರೆ, ಅದಕ್ಕೋಸ್ಕರ ಇನಿಷಿಯಲ್ ಸ್ಟೇಜಲ್ಲಿ ಯಾರು ಲಿಟಿಗೇಷನ್ ರೇಸ್ ಮಾಡ್ತಾರೆ ಅವ್ರಿಗೆ ತ್ವರಿತವಾದ ನ್ಯಾಯ ಸಿಗ್ತದೆ. ಲೇಟರ್ ಸ್ಟೇಜಸ್ ಅಲ್ಲಿ ಬರೋರಿಗೆ ಕೋರ್ಟಲ್ಲಿ ನಾವು evidence ಮಾಡ್ಕೊಂಡು, ಟ್ರಯಲ್ ನಡೆಸ್ಕೊಂಡು, ಜಡ್ಜ್ಮೆಂಟ್ ಆಗಿ ಅದೇ ಎವಿಕ್ಷನ್ ಮಾಡಿಸ್ಕೊಳ್ಳೋದು ಡಿಲೇ ಪ್ರೊಸೀಜರ್. ನನ್ನ ಆಸ್ತಿನ ಅತಿಕ್ರಮಣ ಪ್ರವೇಶ ಮಾಡೋರೆ, ನನ್ನ ಆಸ್ತಿನ ಆಕ್ರಮಿಸ್ಕೊಂಡವ್ರೆ, ನನ್ನ ಆಸ್ತಿನ ಹೊಡ್ಕೊಳ್ಳೋದಕ್ಕೆ ಬೇರೆ ಯಾರೋ ಹುನ್ನಾರ ಮಾಡ್ತಾವ್ರೆ ಅಂದ್ರೆ, ತತ್ಕ್ಷಣನೇ ಯಾವುದೇ ರೀತಿ ಡಿಲೇ ಮಾಡ್ದೇನೆ ನಾವು ಲೀಗಲ್ ಆಗಿ ಅಪ್ರೋಚ್ ಮಾಡಬೇಕಾಗಿರೋಂಥದ್ದು ಪೊಲೀಸ್ ಸ್ಟೇಷನ್ ಇಲ್ಲ ಕೋರ್ಟ್ ಮೇಡಮ್. ಯಾರು ಆ ರೀತಿ ಅತಿಕ್ರಮಣ ಪ್ರವೇಶ ಮಾಡಿರ್ತಾರೆ ಮೇಡಮ್, ಅವ್ರು ಯಾವ ಆಧಾರದ ಮೇಲೆ ಅತಿಕ್ರಮಣ ಪ್ರವೇಶ ಮಾಡಿರ್ತಾರೆ? ಈಗ ಟ್ರೆಸ್ ಪಾಸ್ಗೆ ನಿಮಗೆ ಮಿನಿಮಮ್ ಪನಿಷ್ಮೆಂಟ್ ಇರುವಂಥದ್ದು. ಇನ್ ಕೇಸ್ ಅವ್ರೇನಾದರೂ ಫೋರ್ಜ್ಡ್ ಡಾಕ್ಯುಮೆಂಟ್ಗಳ ಮೇಲೆ ಬಂತು ಅಂದರೆ, 420, 464, 472, 474 ಈ ರೀತಿ ನಕಲಿ ದಾಖಲೆಗಳು, ಸರ್ಕಾರಿ ಅಧಿಕಾರಿಗಳದ್ದು ಸಹಿನ ನಕಲು ಮಾಡಿರುವಂಥದ್ದು, ಮನೆ ಮಾಲೀಕರು ಸಹಿ ನಕಲು ಮಾಡಿರುವಂಥದ್ದು, ಸರ್ಕಾರಿ ಮೊಹರ್ಗಳನ್ನ ನಕಲು ಮಾಡಿರುವಂಥದ್ದು, ಸರ್ಕಾರಿ ಅಧಿಕಾರಿಗಳಿಗೆ ದಿಕ್ ತಪ್ಪಿಸಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡಿರೋಂಥದ್ದು, ಇದಕ್ಕೆಲ್ಲ ಗ್ರೀವಿಯಸ್ ಅಪರಾಧ madam. 7 to 10 years punishment ಇರೋಂಥದ್ದು. Depend on cases madam. ಅವ್ರು ಯಾವ ರೀತಿ ಅತಿಕ್ರಮಣ ಪ್ರವೇಶ ಮಾಡ್ತಾರೆ, ಅಲ್ಲಿ ನನ್ನ ನೇಚರ್ ಆಫ್ ಪ್ರಾಪರ್ಟಿನ ಹೆಂಗೆ ಡಿಸ್ಫಿಗರ್ ಮಾಡ್ತಾರೆ, ನನ್ನ ಟೈಟಲ್ ಹೆಂಗೆ ಡಿಸ್ಫಿಗರ್ ಮಾಡ್ತಾರೆ, ಇದ್ರ ಮೇಲೆ ಅವ್ರಿಗೆ ವಿಚಾರಣೆ ನಡೆದು ಪನಿಷ್ಮೆಂಟ್ ಆಗಂಥದ್ದು. ಇನಿಷಿಯಲ್ ಸ್ಟೇಜಲ್ಲೇ ನಾವು ಅಪ್ರೋಚ್ ಮಾಡಬೇಕು. ಏನಾದ್ರೂ ನನ್ನ ಆಸ್ತಿನ ಅತಿಕ್ರಮಣ ಮಾಡ್ಕೊಂಡವ್ರೆ ಅಂತ ಅಂದರೆ, ಇಲ್ಲಿ ಎದ್ದು ಅಳ್ತಿರೋ ಮಕ್ಕಳಿಗೆ ಹಾಲು ಸಿಗ್ತಾ ಇಲ್ಲ, ನಿದ್ರೆ ಮಾಡ್ಕೊಂಡು ಯಾವಾಗಲೋ ಹೋಗೋದು ಕೋರ್ಟ್ಗೆ, ಯಾವಾಗಲೋ ಪೊಲೀಸ್ ಸ್ಟೇಷನ್ಗೆ ಹೋಗೋದು, ಈ ಥರ ಹೋಗೋಂಥ ಅಪ್ರೋಚ್ ಮಾಡೋಂಥ ಲಿಟಿಗೆಂಟ್ಸ್ಗೆ ಇಲ್ಲಿ ಸ್ವಲ್ಪ ಕಷ್ಟನೇ ಮೇಡಮ್. ಟ್ರಯಲ್ ನಡೆದು ಜಡ್ಜ್ಮೆಂಟ್ ಪಡ್ಕೊಳ್ಬೇಕಂದ್ರೆ ಸಾಹಸ ಮಾಡಬೇಕು ಅವರು.